Hi, welcome back to my channel Snehaloka. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸೂಪರ್ ಆಗಿರೋ ಒಂದು ನುಡಿಮುತ್ತಿನ ಜೊತೆ ವಾಪಸ್ ಬಂದಿದ್ದೀನಿ. ಏನಪ್ಪಾ ಅಂದ್ರೆ, ತಿನ್ನಲು ಊಟವೇ ಇಲ್ಲದ ಪರಿಸ್ಥಿತಿಯಿಂದ ಶುರುವಾಗಿ ತಿನ್ನಲು ಸಮಯವೇ ಇಲ್ಲದ ಸ್ಥಿತಿಗೆ ಬಂದು ನಿಲ್ಲುವುದೇ ಮನುಷ್ಯನ ನಿಜವಾದ ಸಾಧನೆ. ಹೌದಲ್ವಾ? ಸಖತ್ ಇಷ್ಟ ಆಯ್ತು ನನಗಂತೂ. ಈ ಥರದ್ದು ನಾನು ಸರ್ಚ್ ಮಾಡಿ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲೀಸ್ ಇಷ್ಟ ಆದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೂ ಖುಷಿ ಆಗುತ್ತೆ, ಅಟ್ಲೀಸ್ಟ್ ನಾನು ಸರ್ಚ್ ಮಾಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡಿದ್ದಕ್ಕೆ. ನಾನು ಮಾರ್ನಿಂಗ್ ಏನೋ ಒಂದು ಕಷಾಯ ತಗೊಳ್ತಾ ಇದ್ದೀನಿ, ಏನು ಅಂತ ಡೌಟ್ ಇರ್ಬೋದು. ಹೌದು, ಇದನ್ನ ಅಟ್ಲೀಸ್ಟ್ ನಾನು ಟ್ರೈ ಮಾಡಿ ಎಫೆಕ್ಟಿವ್ ಆಗಿ ವರ್ಕ್ ಆದ್ರೆ ನಿಮ್ಮ ಜೊತೆ ಪೂರ್ತಿ ವಿತ್ ರೆಸಿಪಿ ನಾನು ಹೇಳ್ತೀನಿ, ಏನೇನು ಹಾಕಿದ್ದೆ ಇದ್ರೊಳಗಡೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಂದು ಮೈನ್ ಇಂಟೆನ್ಷನ್ ಇವಾಗ ಸ್ವಲ್ಪ ವೆಯ್ಟ್ ಲಾಸ್ ಆಗಿರೋದೇ ಆಗಿರುತ್ತೆ. ಯಾಕಂದ್ರೆ ತುಂಬಾ ವೆಯ್ಟ್ ಗೇನ್ ಆಗಿದ್ದೀನಿ. ಹಂಗಾಗಿ ನೋಡೋದಕ್ಕೆ ಹಂಗಿದೆ, ಕುಡಿಯೋದಕ್ಕೂ ಅಷ್ಟು ಚೆನ್ನಾಗಿರಲ್ಲ ಅದು. ಹಂಗಾಗಿ ಮತ್ತೆ ಮೇಲ್ಗಡೆಯಿಂದ ಅಕ್ಕ ಎಳ್ಳಿಕಾಯಿ ಕೊಟ್ಟು ಕಳ್ಸಿದ್ರು, ಸ್ವಲ್ಪ ಎಳ್ಳಿಕಾಯಿ ಚಿತ್ರಾನ್ನ ಮಾಡೋಣ ಅಂತ. ಆಲ್ಮೋಸ್ಟ್ ಎಳ್ಳಿಕಾಯಿ ನಿಂಬೆಕಾಯಿಗಿಂತ ಟೇಸ್ಟಿಯಾಗಿರುತ್ತೆ ಎಳ್ಳಿಕಾಯಿ ಚಿತ್ರಾನ್ನ ಅಲ್ವಾ? ಎಳ್ಳಿಕಾಯಿ ಚಿತ್ರಾನ್ನ ಜೊತೆ ನಾನು ತರಕಾರಿ ಸಾಂಬಾರ್ ಕೂಡ ಮಾಡ್ಕೊಂಡೆ. ಏನಪ್ಪಾ ಇದು ತರಕಾರಿ ಸಾರು ಯಾವಾಗ್ಲೂ ಮಾಡ್ತೀನಿ ಅಂತ ಅನ್ಕೊಂಡಿದ್ರೆ, ನಾನು ವಾರಕ್ಕೆ 2 ದಿನ ಮಾಡೇ ಮಾಡ್ತೀನಿ ತರಕಾರಿ ಸಾಂಬಾರು. ಯಾಕಂದ್ರೆ ನಾವು ಪ್ಯೂರ್ ವೆಜ್ ಆಗಿರೋದ್ರಿಂದ ತರಕಾರಿ ಸಾರಿಗೆ ಫಸ್ಟ್ ಪ್ರಿಫರೆನ್ಸ್. ಆಮೇಲೆ ಲಾಸ್ಟ್ ಟೈಮ್ ನಾನು ಹೇಳಿದ್ದೆ ಅಲ್ವಾ ಒಂದು ಮಾಹಿತಿ ಅಂತ ಹೇಳ್ಬಿಟ್ಟು, ಕಿಸಾನ್ ಯೋಜನೆ 5ನೇ ತಾರೀಕು ಹಾಕ್ತಾರೆ ಅಮೌಂಟ್ ಅಂತ ಹೇಳ್ಬಿಟ್ಟು. ನೋಡಿ, 5th ಇವತ್ತು ಅಮೌಂಟ್ ಹಾಕಿದ್ದಾರೆ. ಅದು ಲೇಟೆಸ್ಟ್ ಮಾಹಿತಿ ಅಂತ ಅಪ್ಡೇಟ್ಸ್ ಕೊಡ್ತಾ ಇದ್ದೀನಲ್ಲ, ಅದು ಯಾವ ತರ ಬರ್ತಾ ಇದೆ ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಟ್ಲೀಸ್ಟ್ ನನಗೂ ಒಂದು ಜೋಶ್ ಬರುತ್ತಲ್ವಾ, ಓಕೆ ಎಲ್ಲರೂ ನೋಡ್ತಾ ಇದ್ದಾರೆ, ನನಗೆ ಯಾವ ತರ ಮಾಹಿತಿ ಬೇಕು ಅಂತ, ನಿಮಗೆ ಯಾವ ತರ ಮಾಹಿತಿ ಬೇಕು ಅಂತ ನನಗೂ ಅರ್ಥ ಆಗುತ್ತಲ್ವಾ. ಹಂಗಾಗಿ ಮತ್ತೆ ಇವತ್ತಿನ ಒಂದು ಟಿಪ್ಸ್ ಏನಪ್ಪಾ ಅಂತಂದ್ರೆ, ಯೂಶಲಿ ನಾವು ಹೇರ್ ಕೇರ್ ತುಂಬಾನೇ ಮಾಡ್ತೀವಲ್ವಾ, ಆ ಶಾಂಪು ಯೂಸ್ ಮಾಡೋದು, ಈ ಶಾಂಪು ಯೂಸ್ ಮಾಡೋದು, ದಾಸವಾಳದೆಲೆ ರುಬ್ಬಿಟ್ಟು ಹಚ್ಕೊಳೋದು, ಮೋಸ್ಟ್ ಕೂದಲು ಚೆನ್ನಾಗಿರ್ಬೇಕು ಅಂತ ಏನೇನೆಲ್ಲ ಮಾಡ್ತೀವಿ. ಬಟ್ ಏನೇ ಮಾಡ್ಕೊಳಕ್ ಹೋದ್ರು ನಮಗೆ ಶಾರ್ಟೇಜ್ ಆಗೋದು ಟೈಮು. ಎಸ್ಪೆಷಲಿ ವರ್ಕ್ ಮಾಡ್ತಿರೋರ್ಗಂತೂ ಟೈಮೇ ಸಾಲಲ್ಲ. ಅದ್ರಲ್ಲೂ ಎಣ್ಣೆ ಹಚ್ಕೊಂಡು ಮಸಾಜ್ ಎಲ್ಲ ಮಾಡ್ಕೊಂಡು ಸ್ನಾನ ಮಾಡೋದಿದೆಯಲ್ಲ, ಅದೆಲ್ಲ ದೂರದ ಮಾತಂತಾನೆ ಹೇಳ್ಬೋದು. ಹಂಗಾಗಿ ನಾವ್ ಯಾವಾಗ್ಲೇ ಎಣ್ಣೆ ಹಚ್ಕೊಂಡೋಗ್ಲು ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಅದ್ರೊಳಗೆ ಒಂಚೂರು ನೆಲ್ಲಿಕಾಯಿ ಪುಡಿ, ನ್ಯಾಚುರಲ್ ಆಗಿ ನಾವು ಅದನ್ನ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿಟ್ಕೊಂಡ್ರು ನಡೆಯುತ್ತೆ. ಇಲ್ಲಾಂದ್ರೆ ನೆಲ್ಲಿಕಾಯಿ ಪುಡಿ ರೆಡಿಮೇಡು ಸಿಕ್ಕುತ್ತೆ. ಅದನ್ನೇ ಒಂಚೂರು ಹಾಕೊಂಡ್ಬಿಟ್ಟು ಒಂದು ಅರ್ಧ ಸ್ಪೂನ್ ಹಾಕ್ಬಿಟ್ಟು ಕಲಸ್ಬಿಟ್ಟು ನೈಟ್ ಹಚ್ಕೊಂಡು ಬೆಳಿಗ್ಗೆ ಸ್ನಾನ ಮಾಡಿದ್ರೆ ನಡೆಯುತ್ತೆ. ಇದರಿಂದ ಹೇರ್ ಫಾಲ್ ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ಬರಲ್ಲ, ಮತ್ತೆ ಕೂದಲು ಬೆಳೆಯೋದಕ್ಕೆ ಸಪೋರ್ಟ್ ಮಾಡುತ್ತೆ. ಹಂಗಾಗಿ ಇದೊಂದು ರೆಮಿಡಿನ ಆಲ್ಮೋಸ್ಟ್ ಎಲ್ಲರೂ ಟ್ರೈ ಮಾಡ್ಬೋದು ಅಂತ ಅನ್ಕೊಂತೀನಿ. ನಾನು ಇವಾಗ ಟ್ರೈ ಮಾಡ್ತಾ ಇದ್ದೀನಿ, ಹೇರ್ ಫಾಲ್ ಕೂಡ ಕಡಿಮೆ ಆಗಿದೆ, ಬಳಸಿ ನೋಡಿ. ಮತ್ತೆ ಮಧ್ಯಾಹ್ನ ಊಟಕ್ಕೆ ನಾನು ಸ್ವಲ್ಪ ಚಪಾತಿ ಮಾಡಿದ್ದೆ, ಯಾಕಂದ್ರೆ ಮಧ್ಯಾಹ್ನ ಊಟಕ್ಕೆ ಚಪಾತಿ ಇಲ್ಲ ಮುದ್ದೆ ಬೇಕೇ ಬೇಕು, ಹಂಗಾಗಿ ಚಪಾತಿನೇ ಮಾಡಿದ್ದೆ. ನಾನು ಚಪಾತಿ ಮಾಡ್ಬೇಕಾದ್ರಂತೂ ನನ್ನ ಮಗನೊಂದು ದೊಡ್ಡ ತಲೆನೋವಾಗಿರುತ್ತೆ. ಅವ್ನು ಯಾವಾಗಲೂ ಹೇಳ್ತಾ ಇರ್ತಾನೆ, ನನಗೂ ಕೊಡು, ನಾನು ಅರಿಬೇಕು. ಅವನಿಗೊಂದು ತಟ್ಟೆ ಇಟ್ಬಿಟ್ಟು ಅದು ಹಿಟ್ಟು ಕೊಟ್ಟು ಅದು ಹಸಿಟ್ಟು ಕೊಟ್ಬಿಟ್ಟು ಎಲ್ಲದನ್ನು ಮುಂದಕ್ಕೆ ಇಟ್ಬಿಟ್ಟು ಅವನು ಅರಿ ಅಂತ ಇನ್ನೊಂದು ಲಟ್ಟಣಿಗೆ ಕೊಟ್ಬಿಟ್ಟು ಕೂರಿಸ್ಬೇಕು. ಇಲ್ಲ ಅಂತಂದ್ರೆ ನಾನು ಅರಿಯೋ ತನಕನೂ ಹಿಂಸೆ ಮಾಡ್ತಾನೆ ಇರ್ತಾನೆ. ನಾನು ಚಿಕ್ಕವಳಲ್ಲಿ ಹಿಂಗೆ ಮಾಡ್ತಿದ್ದೆ ಅಂತ ಹೇಳ್ತಾ ಇರೋದು ನಮ್ಮಪ್ಪ. ನಾವು ಮಾಡ್ತಾ ಇರೋದು ನೋಡಿದ್ರೆ, ನೋಡಿ ನೀ ಸಣ್ಣವನಲ್ಲಿ ಹಿಂಗೆ ಆಡ್ತಿದ್ದೆ ನೋಡು, ಹಿಂಗೆ ಆಡ್ತಿದ್ದೆ, ಅದಕ್ಕೆ ಅವನು ಹಿಂಗೆ ಆಡೋದು.
ಅಂತ. ಆಮೇಲೆ ಮಗಳು ಬೇರೆ ಎದ್ದೇಳ್ತಾ ಇದ್ಲು ಮಧ್ಯ ಮಧ್ಯ, ಅವಳನ್ನೂ ಸ್ವಲ್ಪ ನೋಡಬೇಕಿತ್ತು. ಬಟ್ಟೆ ಬೇರೆ ಮಿಷಿನ್ಗೆ ಹಾಕ್ಬೇಕಿತ್ತು, ಮಳೆ ಬರೋ ಥರ ಇತ್ತು. ತುಮಕೂರು ಹೆಂಗಾಗೋಗಿದೆ ಅಂದರೆ ಮಲೆನಾಡಲ್ಲಿ ಯಾವ ಥರ ಮಳೆ ಬರುತ್ತೆ ಆ ಥರ ಹೋಗ್ಬಿಟ್ಟಿದೆ. ಬಂದರೆ ಸುಮಾರು ಬರಲ್ಲ ಮಳೆ, ಏನು 1 ಅವರ್ ಒಂದೇ ಸಮ ಬರುತ್ತೆ. ನಾನು ನೆಕ್ಸ್ಟು ಅಪ್ಡೇಟ್ಸು ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ನಾನು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೇರೆ ಯಾವ ಥರ ಮಾಹಿತಿ ಬೇಕು ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನನಗೂ ಇಂಟ್ರೆಸ್ಟ್ ಬರುತ್ತೆ ಮಾಡೋದಕ್ಕೆ. ಆಲ್ಮೋಸ್ಟು ನಾನು ಯಾವುದು ಅಪ್ಡೇಟ್ಸ್ ಕೊಡ್ತಾ ಇದ್ದೀನಿ ಅದು ಕರೆಕ್ಟಾಗಿರುತ್ತೆ, ಯಾಕಂದ್ರೆ ಲೇಟೆಸ್ಟ್ ಅಪ್ಡೇಟ್ಸೇ ಆಗಿರುತ್ತೆ. ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊಂಡ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡೋದು, ಬ್ಲೈಂಡಾಗಿ ಏನು ನಾನು ಶೇರ್ ಮಾಡ್ತಿಲ್ಲ. ಹೇಳ್ದಾಗ ಮೊನ್ನೆ ಹೇಳಿದ್ನಲ್ಲ ಕಿಸಾನ್, ಅದು ನೋಡಿ ಬಂದೇ ಬಿಟ್ಟಿದೆ 2ನೇ ತಾರೀಕು. ಆಮೇಲೆ ಗೃಹಲಕ್ಷ್ಮಿ ಹೇಳ್ತಾ ಇದ್ನಲ್ಲ, ಅದು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಇನ್ನೂ ಎಕ್ಸಾಕ್ಟ್ ಡೇಟ್ ಇನ್ನೂ ಹೇಳೇ ಇಲ್ಲ. ಒಳಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದಾಯ್ತು. ಸ್ವಲ್ಪ ಮಿಷಿನಿಗೆ ಬಟ್ಟೆ ಹಾಕಿ ಬರೋಣ ನೋಡೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಹೋದೆ. ಗೋಕುಲ್ನ ಎಲ್ಲೂ ಕರ್ಕೊಂಡು ಹೋಗ್ಬಾರ್ದು ಮನೆ ಹಿಂದ್ಗಡೆ ಮುಂದ್ಗಡೆ, ಅವ್ನು ಏನಾದ್ರೂ ಒಂದು ಕಿತಾಪತಿ ಕೆಲಸ ಮಾಡೇ ಇರ್ತಾನೆ. ಯಾಕಂದ್ರೆ ಹೊರಗಡೆ ಕರ್ಕೊಂಡು ಹೋಗಿರ್ತೀನಿ ನಾನೇ, ಅವನಿಗೆ ಕಣ್ಣಿಗೆ ಕಾಣಂಗೆ ಮನೆ ಹಿಂದೆ ಬಾಗ್ಲು ತೆಗೆದ್ರೆ ಹೊರಗಡೆಯಿಂದ ಲಾಕ್ ಮಾಡ್ಕೊಳೋದು, ಇಲ್ಲ ಅಂದ್ರೆ ಅಲ್ಲಿ ನಲ್ಲಿ ಆನ್ ಮಾಡೋದು, ನೀರ ಹತ್ರ ಆಟ ಆಡೋದು, ಬರೀ ಇದೇ ಕೆಲಸ ಮಾಡ್ತಾನೆ. ಅಂದ್ರೆ ಅವನು ಸುತ್ತಮುತ್ತ ಇರ್ತಾನೆ ಅಂದ್ರೆ ನಾವು ಮೈಯೆಲ್ಲ ಕಣ್ಣಾಗಿರ್ಬೇಕು, ಯಾವ್ದಾದ್ರು ಒಂದು ಕಿತಾಪತಿ ಮಾಡೇ ಮಾಡಿರ್ತಾನೆ ಅಂತ. ಮೋಡ ಇತ್ತು, ಬಟ್ ಮಳೆ ಬರುತ್ತೆ ಅನ್ನೋ ಡೌಟ್ ಇತ್ತು. ಹಂಗಾಗಿ ಬಟ್ಟೆ ಹಾಕಿ ಮಿಷಿನಿಗೆ ನೋಡೋಣ ಮಳೆ ಬಂದಾಗಲ್ವಾ ಅಂತ ಅನ್ಕೊಂಡು, ಏನ್ ಬಂದ್ರೆ ಬರುತ್ತಲ್ವ, ಚೆನ್ನಾಗೇ ಬಂದ್ಬಿಡುತ್ತೆ ಬಂದ್ರೆ. ಲಾಸ್ಟ್ ಟೈಮು ಬಟ್ಟೆ ಹಾಕೋದಕ್ಕೆ ಅಂತ ಬಂದ ಗೋಕುಲ ನನ್ನ ಜೊತೆ ನನ್ನ ಮಗ, ಅವನು ಈ ಕಡೆ ನಲ್ಲಿನೇ ಆಫ್ ಮಾಡಿದ್ದಾನೆ ಪೂರ್ತಿನ. ಅದು ಮಿಷಿನ್ ಸುಮ್ಮನೆ ರನ್ ಆಗಿದೆ. ಯೂಶಲಿ ಆ ಥರ ರನ್ ಆಗಲ್ಲ, ನೀರ್ ಬೇಕು ಅಂತ ಅದ್ರಲ್ಲಿ ತೋರಿಸ್ಬಿಟ್ಟು ಹಂಗೆ ಸ್ಟಾಪ್ ಆಗಿರುತ್ತೆ. ಅದು ಏನಾಯ್ತು ಏನೋ ಗೊತ್ತಿಲ್ಲ, ಮಿಷಿನ್ನು ಡ್ರೈ ಬಟ್ಟೆನೇ ರನ್ ಮಾಡಿತ್ತೆ ಪೂರ್ತಿ. ಆಮೇಲೆ ಬಟ್ಟೆ ಒಣಗಾಕೋಣ ಮಿಷಿನ್ ಆಫ್ ಐತೆ ಅಂತ ಬಂದ್ರೆ ಲಿಕ್ವಿಡ್ ಹಂಗೆ ಐತೆ, ಬಟ್ಟೆ ಏನೂ ವಾಶ್ ಆಗಿಲ್ಲ. ಯಾವಾಗ ನಾವು ಮಿಷಿನ್ ಹತ್ರ ಬಂದರೂ ಕೂಡ ಅವನಿಗೆ ಬಿಟ್ಟು ಬರಬೇಕು, ಇಲ್ಲ ಅಂತಂದ್ರೆ ಅವನು ಏನ್ ಮಾಡಿದಾನೆ ಇಲ್ಲ ಅಂತ ನೋಡ್ತಾನೆ ಇರಬೇಕು. ಈ ಹಾಕೋ ಬ್ಯುಸಿನಲ್ಲಿ ನನ್ನ ಮಗಳ ಬಟ್ಟೆನೇ ಬಿಟ್ಟಿದ್ದೀನಿ. ಯೂಶಲಿ ಅವಳಿಗೆ ಟೋಪಿ ಸ್ವೆಟರ್ ಎಲ್ಲ ಅವಾಗಿಂದ ಅವಾಗಲೇ ವಾಶ್ ಆಗಬೇಕು. ಹಂಗಾಗಿ ನಾನು ಅವಳಿಗೋಸ್ಕರನೇ ಬಟ್ಟೆ ದಿನ ಬಿಟ್ಟು ದಿನ ಹಾಕ್ತಾ ಇರ್ತೀನಿ. ಇನ್ ಕೇಸ್ ಮಿಸ್ ಆದರೂ ಕೂಡ ಅವಳ ಬಟ್ಟೆ ಅಂತೂ ಕೈಯಲ್ಲಿ ಒಕ್ಕೊಳ್ಳೇಬೇಕು. ನೋಡೋಣ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗ್ಬಿಟ್ಟು ಯಾವಾರು ಬಿಟ್ಟಿದ್ದೀನಿ ನಾನು ಚೆಕ್ ಮಾಡಿದ್ರೆ ಅವಳ ಬಟ್ಟೆ ಅಲ್ಲೇ ಉಳ್ಕೊಂಡಿದ್ದಾವೆ. ಇನ್ನೇನು ಮಾಡೋದು, ಅವಳ ವಾಶ್ ಮಾಡಿದ್ದಾಯ್ತು. ಇಲ್ಲಿ ನಮ್ಮನೇಲಿ ಪ್ಲಸ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಇಲ್ಲಿ ನಮ್ಮದು ಏನು ವಾಷಿಂಗ್ ಮಿಷಿನ್ ಇಟ್ಟಿದೀವಲ್ಲ, ಇಲ್ಲಿ ಮೇಲ್ಗಡೆ ಫುಲ್ಲು ಶೀಟ್ ಹಾಕಿದ್ದಾರೆ. ಅಂದ್ರೆ ಏನು ನೆನಿಬಾರ್ದು ಆ ಥರ. ತುಂಬಾ ಮಳೆ ಬಂದು ಇರ್ಚಲು ಹೊಡೆದ್ರೆ ಮಾತ್ರ ಈ ಕಡೆಗೆ ಸ್ವಲ್ಪ ನೆನೆಯುತ್ತೆ, ಇಲ್ಲ ಅಂದ್ರೆ ಆರಾಮಾಗಿ ಬಟ್ಟೆ ಒಣಗ್ತವೆ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇನ್ನೊಂದು ವ್ಲಾಗ್ನಲ್ಲಿ ಸಿಗ್ತೀನಿ. Thank you so much. Please like ಮಾಡಿ, ಸಪೋರ್ಟ್ ಮಾಡಿ. ಬಾಯ್.